ಬಾಲ್ಯದಲ್ಲಿ appu ಬೆಸ್ಟ್ ಫ್ರೆಂಡ್ ಯಾರು ಗೊತ್ತಾ? ಇಲ್ಲಿದೆ ಆ secret. Power star puneeth rajkumar ಅವರಿಗೆ ಬಾಲ್ಯದಲ್ಲಿ ಒಬ್ಬ ವಿಶೇಷ ಗೆಳೆಯ ಇದ್ದರು. ಹೆಚ್ಚಾಗಿ
ಸಿನಿಮಾ ಶೂಟಿಂಗ್ ಸೆಟ್ನಲ್ಲೂ ಅವರ ಜೊತೆಗೇನೆ ಇರುತ್ತಾ ಇದ್ದರು. ಇವರ ಈ ಬಾಲ್ಯದ ಗೆಳೆಯನ ಇನ್ನಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ವೀಕ್ಷಕರೇ. power star puneeth rajkumar ಬಾಲ್ಯದಲ್ಲಿಯೇ ಸೂಪರ್ ಸ್ಟಾರ್ ಆಗಿದ್ದರು. ತಂದೆ ರಾಜ್ಕುಮಾರ್ ಜೊತೆಗೆ ಬಾಲನಟನಾಗಿ ಹೆಚ್ಚು ಕಡಿಮೆ ಹದಿನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇನ್ನು appu ಸಿನಿಮಾದ ಮೂಲಕ ಪವರ್ ಸ್ಟಾರ್ ಹೀರೋ ಆಗಿದ್ದು ಗೊತ್ತೇ ಇದೆ. appu ಅಭಿನಯದ ಬಾಲ್ಯದ ಸಿನಿಮಾಗಳು ಆಗಿನ ಕಾಲದ ಹುಡುಗಿಯರು ಮತ್ತು ಈಗಿನ ಕಾಲದ ಹುಡುಗಿಯರಿಗೆ ತುಂಬ ಇಷ್ಟ ಆಗುತ್ತಿದ್ದವು. ಈಗಿನ ಮಕ್ಕಳು ಕೂಡ ಪುನೀತ್ ಸಿನಿಮಾವನ್ನು ಮೆಚ್ಚಿಕೊಳ್ಳುತ್ತಾರೆ. ಅಷ್ಟು ವಿಶೇಷವಾಗಿಯೇ ಎಲ್ಲ ಸಿನಿಮಾಗಳಲ್ಲೂ puneeth rajkumar ಅವರು ನಟಿಸುತ್ತಿದ್ದರು. appu ಬಾಲ್ಯದಲ್ಲಿ ಪಾತ್ರಗಳನ್ನು ನಿರ್ವಹಿಸಲು ಹಠ ಮಾಡುತ್ತಾ ಇದ್ದರು. ಅವರ ಮನವೊಲಿಸೋ ಕೆಲಸವನ್ನು ಹಿರಿಯ ನಟ ಹೊನ್ನವಳ್ಳಿ ಕೃಷ್ಣ ಮಾಡುತ್ತಿದ್ದರು. ಹೆಚ್ಚಾಗಿ appu ಜೊತೆಗೇನೆ ಇರುತ್ತಿದ್ದ ಹೊನ್ನವಳ್ಳಿ ಕೃಷ್ಣ appu ಹಾವಭಾವಗಳನ್ನು ತಿಳಿದುಕೊಂಡಿದ್ದರು. ಏನು ಕೊಟ್ರೆ appu ಸುಮ್ಮನೆ ಇರುತ್ತಾರೆ ಅನ್ನೋದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದರು ಹೊನ್ನವಳ್ಳಿ ಕೃಷ್ಣ.
ಭಕ್ತ ಪ್ರಹ್ಲಾದ ಸಿನಿಮಾ ಟೈಮ್ನಲ್ಲಿ appu ಹಠ ಮಾಡುತ್ತಿದ್ದರು. ಆಗ ಇವರಿಗೆ ಇಷ್ಟವಾದ ಆಟಿಕೆಯನ್ನು ಕೊಡಿಸಿದಾಗಲೇ ಪಾತ್ರ ಮಾಡುತ್ತಿದ್ದರಂತೆ. ಅಷ್ಟು ಸ್ಪೆಷಲ್ ಆಗಿದ್ದ appu ಶೂಟಿಂಗ್ ಸೆಟ್ನಲ್ಲಿ ಹೊನ್ನವಳ್ಳಿ ಕೃಷ್ಣ ಅವರ ಜೊತೆಗೆ ಕಾಲ ಕಳೆಯುತ್ತಿದ್ದರು. ಬಾಲ್ಯದಲ್ಲಿ appu ತುಂಬಾನೇ ತಿಂತಾ ಇದ್ದರು. ಹಾಗಂತ ತಾವೊಬ್ಬರೇ ಹೋಟೆಲಿಗೆ ಹೋಗ್ತಾ ಇರಲಿಲ್ಲ. ಗೆಳೆಯರನ್ನು ಕರೆದುಕೊಂಡು ಅವರಿಗೂ ತಿಂಡಿ ಕೊಡಿಸುತ್ತಿದ್ದರು ಎಂದು ಶಿವಣ್ಣ ಹೇಳಿಕೊಂಡಿದ್ದರು. ಬಾಲ್ಯದಲ್ಲಿ appu ಹೆಚ್ಚು ಕಡಿಮೆ ಹದಿನಾಲ್ಕು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಾಲನಟರಾಗಿ ಬರೋ ಹುಡುಗರು ಹೀರೋ ಆಗಿ ಗೆದ್ದಿರೋದು ತುಂಬಾ ಕಡಿಮೆ. ಆದರೆ power star puneeth rajkumar ವಿಚಾರದಲ್ಲಿ ಹಾಗೇನೂ ಆಗಲಿಲ್ಲ. ಜನ ಪುನೀತ್ ಅವರನ್ನು ಒಪ್ಪಿಕೊಂಡರು, ಸೂಪರ್ ಸ್ಟಾರ್ ಆಗಿಯೇ ಮಾಡಿದರು. puneeth rajkumar ತುಂಬಾನೇ ವಿಶೇಷವಾಗಿಯೇ ಜೀವನ ನಡೆಸಿದರು. ತಮ್ಮ ಅಭಿಮಾನಿಗಳನ್ನು ಅಷ್ಟೇ ಪ್ರೀತಿಯಿಂದಲೇ ನೋಡಿಕೊಳ್ಳುತ್ತಿದ್ದರು ಹಾಗೂ ಅಷ್ಟೇ ಗೌರವದಿಂದ ಕೂಡ ಕಾಣುತ್ತಿದ್ದರು. ಅಷ್ಟು ವಿಶೇಷವಾಗಿಯೇ ಜೀವಿಸಿ ಹೋದ appu ಎಲ್ಲರ ಮನದಲ್ಲಿ ಅಚ್ಚಳಿಯದಂತೆ ಇನ್ನೂ ಹಾಗೇ ಇದ್ದಾರೆ. ವೀಕ್ಷಕರೇ, ನೀವೇನಾದರೂ appu ಅಭಿಮಾನಿಯಾಗಿದ್ದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯಾದ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೇ Kannada Suddi Samachara ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.